ದೇವಸ್ಥಾನಗಳಲ್ಲಿ, ಮನೆಯಲ್ಲಿ ಪೂಜೆ ಪುನಸ್ಕಾರ ಹಬ್ಬದಲ್ಲಿ ವಿಶೇಷವಾಗಿರುತ್ತೆ, ಸರ್ವೇ ಸಾಮಾನ್ಯ ಅದು. ಆದ್ರೆ ಗಣೇಶ ಹಬ್ಬದ ಅಸ್ಲಿ ಮಜಾ ಇರೋದು ದಿವೇತಿ, ಗಲ್ಲಿ ಗಲ್ಲಿಯಲ್ಲಿ ಕೂರಿಸ್ತಾರಲ್ಲ ಗಣಪತಿ, ಒಂದೊಂದು ಕಡೆ ಕೂರಿಸೋದ್ರಲ್ಲೂ ಕೂಡ ಒಂದೊಂದು ವಿಶೇಷತೆ. ಅದರಲ್ಲೂ ಈ ಥೀಮ್ ಬೇಸ್ಡ್ ಗಣಪತಿಗಳನ್ನ ಕೂರಿಸ್ತಾರೆ. ಫಾರ್ ಎಕ್ಸಾಂಪಲ್ ಈಗಷ್ಟೇ ಗಮನಿಸ್ತಾ ಇದ್ವಿ, ಅಯೋಧ್ಯೆಯ ಬಾಲರಾಮನನ್ನ ಹೋಲುವಂತಹ ಗಣಪತಿ, ಕಳೆದ ಬಾರಿ ಅಂತೂ ಸ್ವಾತಂತ್ರ್ಯ ಹೋರಾಟಗಾರರನ್ನ ಹೋಲುವಂತಹ ಗಣಪತಿ ಕೂರಿಸಿದ್ರು. ಕೋವಿಡ್ ಟೈಮಲ್ಲಿ ಕೋವಿಡ್ ಗಣೇಶ ಬಂದಿತ್ತು. ಇವಾಗ ನಾವು ನಿಮ್ಗೆ 5 ಆ ರೀತಿಯ ಡಿಫ್ರೆಂಟ್, ಅಂದ್ರೆ ಗಲ್ಲಿಯಿಂದ ಹಿಡಿದು ಏರಿಯಾ ಏರಿಯಾಗಳಲ್ಲೂ ಕೂಡ ಪ್ರತಿಷ್ಠಾಪನೆಗೊಂಡಿರುವ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶನನ್ನ ತೋರಿಸ್ತೀವಿ. ಈ ಸಲ ಕೂಡ ವಿಶೇಷವಾದ ಗಣಪನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಕುರಿತಾದ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ರಾಜ್ಯದಾದ್ಯಂತ ವಿಶೇಷ ಗಣೇಶ ಪ್ರತಿಷ್ಠಾಪನೆ. ಡಿಫ್ರೆಂಟ್ ಗಣಪನಿಗೆ ಮನಸೋತ ಮಂದಿ. ಎಸ್, ಗಣಪತಿ ಹಬ್ಬ ಅಂದ್ರೆ ಎಲ್ಲಿಲ್ಲದ ಸಂಭ್ರಮ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಖುಷಿಯೋ ಖುಷಿ. ಅದರಲ್ಲೂ ವಿವಿಧ ಜಿಲ್ಲೆಗಳಲ್ಲಿ ಈ ಸಲ ಡಿಫ್ರೆಂಟ್ ಆಗಿ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದು ಹಬ್ಬಕ್ಕೆ ಮತ್ತಷ್ಟು ಮೆರುಗು ತಂದಿದೆ. ಜನಮನ ಸೆಳೆದ ಹುಣಸೆ ಬೀಜದ ಗಣಪ. ಬೆಳಗಾವಿಯಲ್ಲಿ ಹುಣಸೆ ಹಣ್ಣಿನ ಬೀಜದಲ್ಲಿ ಅಪರೂಪದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದು 2,21,111 ಹುಣಸೆ ಬೀಜಗಳನ್ನು ಬಳಸಿ ಮೂರ್ತಿ ತಯಾರಿಸಲಾಯಿತು. ಚಿನ್ನದ ನಾಡಲ್ಲಿ ಕರಿಗಡಬು ಗಣಪ. ಕೋಲಾರದ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ 10,001 ಕರಿಗಡಬು ಬಳಸಿ ಗಣೇಶನನ್ನ ತಯಾರಿಸಲಾಯಿತು. ಸುಮಾರು 15 ಅಡಿ ಎತ್ತರದ ಕರಿಗಡಬು ಗಣೇಶ ವಿಶೇಷವಾಗಿತ್ತು. ರಾಮ ಮಂದಿರ ಮಾದರಿಯ ಗಣೇಶ. ಇನ್ನು ಕಲಬುರಗಿಯ ಕೋಟೆಯ ಮುಂಭಾಗದಲ್ಲಿ ಹಿಂದೂ ಮಹಾಗಣಪತಿ ಸಮಿತಿಯವರು ರಾಮ ಮಂದಿರದ ರೀತಿ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿದ್ರು.
101 ಗಣಪತಿ ಪ್ರತಿಷ್ಠಾಪನೆ. ಮೈಸೂರಿನಲ್ಲಿ 101 ಗಣಪತಿಯನ್ನ ಪ್ರತಿಷ್ಠಾಪಿಸಲಾಯಿತು. ಪ್ರತಿಯೊಂದು ಗಣಪತಿಗಳಿಗೆ ಹೂವಿನ ಅಲಂಕಾರ ಮಾಡಲಾಗಿತ್ತು. ಜನಮನ ಸೆಳೆದ ರೈತ ಮಿತ್ರ ಗಣಪ. ಬೆಂಗಳೂರಿನ ಜೆಪಿ ನಗರದ ಪುಟ್ಟೇನಹಳ್ಳಿಯ ಶಿರಡಿ ಸಾಯಿ ದೇವಸ್ಥಾನದಲ್ಲಿ ಜೋಳ, ತೆಂಗಿನಕಾಯಿಗಳನ್ನು ಬಳಸಿ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಲಾಯಿತು. ಒಟ್ಟಾರೆ ನಾಡಿನಾದ್ಯಂತ ಈ ಬಾರಿ ವಿಶೇಷವಾಗಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು ಹಬ್ಬಕ್ಕೆ ಮತ್ತಷ್ಟು ಮೆರುಗು ತಂದಿದೆ. Bureau report, Republic Kannada.
ಕಾರ್ಯಕ್ರಮದ ಶುರುವಲ್ಲೇ ಹೇಳಿದ್ವಿ, ಮನೆಯಲ್ಲೇ ಕೂತು ನೀವು ರಾಜ್ಯಾದ್ಯಂತ ಎಲ್ಲೆಲ್ಲಿ ವಿಶೇಷವಾದ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆಯೋ ಅದೆಲ್ಲವನ್ನ ಕೂಡ ಗಮನಿಸಬಹುದು ಅಂತ ಹೇಳಿ. ಈಗ ನಾವು ನಿಮ್ಮನ್ನ ಬೀದರಿಗೆ ಕರ್ಕೊಂಡು ಹೋಗ್ತೀವಿ, ಅದರ ಜೊತೆಗೆ ಬೆಳಗಾವಿಗೆ ಕರ್ಕೊಂಡು ಹೋಗ್ತೀವಿ, ಕಲಬುರ್ಗಿಗೆ ಕರ್ಕೊಂಡು ಹೋಗ್ತೀವಿ. ನಮ್ಮ ಮೂವರು ಪ್ರತಿನಿಧಿಗಳು ಕೂಡ ಕಲಬುರಗಿಯಿಂದ ಓಂ ಪ್ರಕಾಶ್ ಕನೆಕ್ಟೆಡ್ ಇದ್ದಾರೆ, ಬೆಳಗಾವಿಯಿಂದ ಮೈಲಾರಿ ಇದ್ದಾರೆ, ಹಾಗೆ ಬೀದರ್ನಿಂದ ಮಲ್ಲಿಕಾರ್ಜುನ್ ಮರ್ಕಲೆ ಅವರಿದ್ದಾರೆ. ಆಯಾ ಭಾಗದಲ್ಲಿ ಗಣಪತಿ ಹಬ್ಬ ಯಾವ ರೀತಿ ಇದೆ, ಹಾಗೆ ಅಲ್ಲಿರುವ ವಿಶಿಷ್ಟವಾದ ಗಣಪತಿ ಯಾವ ರೀತಿ ಇದೆ, ಇದೆಲ್ಲವನ್ನ ಕೂಡ ವಿವರಿಸ್ತಾ ಹೋಗ್ತಾರೆ ವಿತ್ ವಿಜುವಲ್ಸ್, ಅಲ್ಲಿನ ವಿಹಂಗಮವಾದ ಗಣಪನ ದೃಶ್ಯಗಳ ಸಹಿತ. ಮೊದಲಾಗಿ ಕಲಬುರ್ಗಿಗೆ ಹೋಗೋಣ. ಕಲಬುರ್ಗಿಯಲ್ಲಿ ಓಂ ಪ್ರಕಾಶ್ ಇದ್ದಾರೆ. ಓಂ ಪ್ರಕಾಶ್, ನಾವು ಗಮನಿಸ್ತಾ ಇದ್ವಿ ಮುಂಚೆ ತೋರಿಸಿದ ಪ್ಯಾಕೇಜ್ ನಲ್ಲಿ ಬಾಲರಾಮನನ್ನ ಹೋಲುವ ಅಯೋಧ್ಯೆ ಥೀಮನ್ನ ಬಳಸ್ಕೊಂಡು ಅಲ್ಲಿ ಅಂದ್ರೆ ಕಲಬುರಗಿಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಗಿರೋದು. ತೋರಿಸಬಹುದಾ ನಮ್ಮ ವೀಕ್ಷಕರಿಗೆ ದೃಶ್ಯವನ್ನ? ಹಾಗೆ ಭಕ್ತರನ್ನ ಸಾಧ್ಯವಾದ್ರೆ ಮಾತನಾಡಿಸಬಹುದಾ? ಏನ್ ಹೇಳ್ತಾರೆ ಈ ಹಬ್ಬದ ಬಗ್ಗೆ, ಸಡಗರದ ಬಗ್ಗೆ?
ಸ್ಮಿತಾ, ಖಂಡಿತವಾಗ್ಲೂ ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಈ ಬಾರಿ ಕಲಬುರಗಿಯಲ್ಲಿ ಆ ರಾಮ ಮಂದಿರದ ಒಂದು ಸೆಟ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಬಾಲರಾಮನನ್ನ ಈ ಅಯೋಧ್ಯೆಯಲ್ಲಿ ಯಾವ ರೀತಿಯಾಗಿ ವಿರಾಜಮಾನರಾಗಿದ್ರು ಅದೇ ರೀತಿಯಾಗಿ ಆ ಕಲಬುರಗಿಯಲ್ಲೂ ಕೂಡ ಏನು ಕಲಬುರಗಿ ನಗರದ ಕೋಟೆ ಮುಂಭಾಗದಲ್ಲಿ ಒಂದು ರಾಮ ಮಂದಿರದ ಸೆಟ್ ಅನ್ನ ನಿರ್ಮಾಣ ಮಾಡಿರುವಂಥದ್ದು. ಸೆಟ್ ಅನ್ನ ಹಾಕಿ ಅಲ್ಲಿ ಬಾಲಗಣಪನನ್ನ ಏನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ಈ ಒಂದು ಏನು ಆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸುಮಾರು 21 ದಿನಗಳ ಕಾಲ ಈ ಒಂದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಪ್ರತಿದಿನ ಸಾಕಷ್ಟು ಏನು ಕಾರ್ಯಕ್ರಮಗಳು ಕೂಡ ನಡೀತಾ ಇರುವಂಥದ್ದು. ಈಗ ದೃಶ್ಯದಲ್ಲೂ ಕೂಡ ನೋಡ್ಬೋದು, ರಿಪಬ್ಲಿಕ್ ಕನ್ನಡದ ಎಲ್ಲ ವೀಕ್ಷಕರಿಗೂ ಕೂಡ ಬಾಲಗಣಪನ ನೇರ ದೃಶ್ಯಾವಳಿ ಇದು. ಅಯೋಧ್ಯೆಯಲ್ಲಿ ರಾಮಲಲ್ಲ ಯಾವ ರೀತಿಯಾಗಿ ವಿರಾಜಮಾನ ಆಗಿದ್ದ ಅದೇ ರೀತಿಯಾಗಿ ಅದೇ ಕಾನ್ಸೆಪ್ಟ್ನಲ್ಲಿ ಇಲ್ಲಿ ಬಾಲಗಣಪನ ಏನು ಒಂದು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಈ ಒಂದು ಹಿಂದೂ ಮಹಾಗಣಪತಿಯ ಏನು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಒಟ್ಟು 21 ದಿನಗಳ ಕಾಲ ಇಲ್ಲಿ ಈ ಒಂದು ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಇನ್ನು ಆ ಬಾಲಗಣಪ ಏನು ಕೂತಿದ್ದಾನೆ ಆತ ಹೊರಗಡೆ ನೋಡ್ತಾ ಹೋದ್ರೆ, ಅಂದ್ರೆ ರಾಮ ಮಂದಿರದ ಸೆಟ್ ಯಾವ ರೀತಿಯಾಗಿ ನಿರ್ಮಾಣ ಆಗಿತ್ತು, ಅಲ್ಲಿ ರಾಮಲಲ್ಲನಿಗೆ ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿದ್ರು, ಅದೇ ರೀತಿಯಾದಂಥ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇಲ್ಲಿ ನನ್ನ ಜೊತೆ ಹಿಂದೂ ಮಹಾಗಣಪತಿ ಏನು ಸಮಿತಿಯವರಿದ್ದಾರೆ, ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಹೇಗೆ ಅನಿಸ್ತಾ ಇದೆ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ, ಏನ್ ಕಾನ್ಸೆಪ್ಟ್ ಇದು ಅಂತ?
ಸರ್, ಮೊದಲನೇದಾಗಿ ಇಡೀ ಕನ್ನಡ ನಾಡಿನ ಇಡೀ ಹಿಂದೂ ಬಾಂಧವರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಇದು ಹಬ್ಬ ಅಂದರೆ ಅತಿ ಉತ್ಸಾಹಭರಿತವಾದ ಹಬ್ಬ ಇದು. ಈಗ ನಾವು ಇವತ್ತೇನು ಹಿಂದೂ ಮಹಾಗಣಪತಿ ಕಲಬುರಗಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ಭಕ್ತ ಸಾಗರ ಹರಿದು ಬರ್ತಾ ಇದೆ. ಮೂರನೇ ವರ್ಷ ನಾವು ಇದು ಮಾಡ್ತಾ ಇರೋದು. ಹಿಂದೂ ಸಮಾಜವನ್ನು ಜಾಗೃತಿ ಮಾಡುವ ನಿಟ್ಟಿನಲ್ಲಿ ಸ್ಥಾಪನೆ ಮಾಡಿದ್ದೀವಿ, ಮುಂದುವರಿತಾ ಇದೆ. ಭಾಳ ತುಂಬ ಖುಷಿ ಆಗ್ತಾ ಇದೆ. ನೀವು ಪ್ರತಿನಿತ್ಯ ನೋಡಿ, ನೀವೇ ನೋಡ್ತಾ ಇದ್ರೆ ಎಷ್ಟು ಜನ ಇವತ್ತು ಪ್ರಾರಂಭ ಆಗಿರೋದು. ಜನ ನಿತ್ಯ ಹಾಗೆ ಬೆಳಿಗ್ಗೆ ಪ್ರಾರಂಭ ಮಾಡಿದ್ದೀವಿ, ಇವಾಗ್ಲಿಂದ ಹಾಗೇನೆ ಬರ್ತಾನೆ ಇದ್ದಾರೆ. ಜನಸಾಗರ ಹಾಗೆ ಬರ್ತಾನೆ ಇದೆ. ತುಂಬ ಖುಷಿ ಆಗ್ತಾ ಇದೆ.
ಅಲ್ಲ, ಈಗ ರಾಮ ಮಂದಿರದ ಕಾನ್ಸೆಪ್ಟು ಬಾಲಗಣಪ ರಾಮಲಲ್ಲ ಆ ರೀತಿ ಯಾಕೆ ಬಂತು ಅಂತ?
ಅದ್ರ ಉದ್ದೇಶ ನೋಡಿ, ಈಗ 5 ಶತಮಾನಗಳ ಸತತ ಹೋರಾಟದ ನಂತರ ನಾವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಇವತ್ತು ನಾವು ನಿರ್ಮಾಣ ಮಾಡಿದ್ದೀವಿ. ಹೀಗಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆ ಇರಲಿ, ಆ ಬಲಿದಾನ, ಅದಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಬಲಿದಾನ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಯೋಧರಿಗೂ ಕೂಡ ಒಂದು ಅರ್ಪಣೆ ಇರಲಿ, ಅವ್ರಿಗೆ ಗೌರವ ಸಮರ್ಪಣೆ ಇರಲಿ ಅವರಿಗಾಗಿ ಅಂತೇಳಿ ಈ ರಾಮ ಮಂದಿರವನ್ನು ಕಾನ್ಸೆಪ್ಟ್ ಮಾಡಿದ್ದೀವಿ. ಮತ್ತು ಗಣೇಶನ ಮೂರ್ತಿನೂ ಕೂಡ ರಾಮಲಲ್ಲಾ ಗಣೇಶ ಥರ ಮಾಡಿದ್ದೀವಿ.
ಈಗ ಎಷ್ಟು ದಿನಗಳ ಕಾಲ ಕೂರಿಸಿರ್ತೀರಿ, ಹೇಗಿರುತ್ತೆ ಈ ಗಣಪತಿ?
ಸರ್, ಇದು ನೋಡಿ 21 ದಿನಗಳ ಕಾಲ, 21 ದಿನಗಳ ಕಾಲ ಈ ಒಂದು ಗಣೇಶ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಇರುತ್ತೆ. 21 ದಿನಗಳ ಕೂಡಿಸ್ತಿರ್ತೀವಿ. 21 ದಿನಗಳ ಮಧ್ಯದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು ಬರ್ತವೆ, ಸುಮಾರು ವಿಶೇಷ ಕಾರ್ಯಕ್ರಮಗಳು. ಅವರಿಗೆ ಮೊದಲು ಈಗ ಇವತ್ತು ಪ್ರತಿಷ್ಠಾಪನೆ, ಇದಾದ್ಮೇಲೆ ನಾಳೆ ಆದ್ಮೇಲೆ ನಾಡಿದ್ದು ಅಂದ್ರೆ 9ನೇ ಸೆಪ್ಟೆಂಬರ್ಗೆ ಮಾತೆಯಿಂದ ಮಹಾಮಂಗಳಾರತಿ ಮಾಡುವ ಮುಖಾಂತರ ಮೊದಲನೇ ಕಾರ್ಯಕ್ರಮ ಆಗುತ್ತೆ. ಅವತ್ತು ಹರಿಕಾ ಮಂಜುನಾಥ್ ಅವರು ಈ ನಮ್ಮ ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಕ್ ಬರೋರಿದ್ದಾರೆ. ಅದಾದ್ಮೇಲೆ ಈ ಲಕ್ಷ ದೀಪೋತ್ಸವ, ಲಕ್ಷ ದೀಪೋತ್ಸವದ ವಿಶೇಷತೆನೂ ಈ ವರ್ಷ ಕಾರ್ಗಿಲ್ ವಿಜಯೋತ್ಸವದ ರಜತ ಮಹೋತ್ಸವ ಇದೆ. 25 ವರ್ಷ ಆಯಿತು ಪಾಪಿ ಪಾಕಿಸ್ತಾನದ ವಿರುದ್ಧ ಒಳ್ಳೆ ಯುದ್ಧ ಈ ನಮ್ಮ ಯೋಧರು ಗೆದ್ದಿದ್ದಾರೆ. ಅದರ ಸ್ಮರಣಾರ್ಥ ರಜತ ಮಹೋತ್ಸವದ ಪ್ರಯುಕ್ತ ಲಕ್ಷ ದೀಪೋತ್ಸವ ಮಾಡ್ತಾ ಇದೀವಿ. ಈಗ ಇಡೀ ಕಲಬುರಗಿ ನಗರದ ಪ್ರತಿಯೊಬ್ಬರು ಕೂಡ ಬಂದು ಅವತ್ತು ನಮ್ಮ ಯೋಧರಿಗೆ ಸಮರ್ಪಣೆ ಮಾಡಬೇಕು, ದೀಪ ಹಂಚಬೇಕು ಅನ್ನೋದು ನಮ್ಮ ಆಶಯ.
ಸ್ಮಿತಾ, ನನ್ನ ಜೊತೆ ಮತ್ತೊಬ್ರು ಭಕ್ತರಿದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಗಣೇಶ ಹಬ್ಬ ಎಷ್ಟು ಖುಷಿ ಇದೆ, ಹೇಗೆ ಆಚರಣೆ ಮಾಡ್ತೀರಿ ಎಲ್ಲರೂ ಅಂತ?
ಈ ಒಂದು ಗಜಾನನ ಒಂದು ಉತ್ಸವ ಅಂದರೆ ಹಿಂದೂ ಜನಾಂಗಕ್ಕೆ ಒಂದು ಉತ್ತಮವಾದಂಥ ಒಂದು ಹಿಂದೂ ಇದರಿಂದ ಈಗ ನಮ್ಮ ಹಿಂದೂ ಮಹಾಗಣಪತಿ ಈಗ ಸುಮಾರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವರ ಅಧ್ಯಕ್ಷರಾದಂಥ ಇವರು ಕೂಡ ಒಳ್ಳೆಯ ಸಪೋರ್ಟ್ ಅದ. ಎಲ್ಲ ಹಿಂದೂ ನಮ್ಮ ಜನಾಂಗದವ್ರದ್ದು ಒಂದು ದೇವರ ಒಂದು ಈ ಹಿಂದೂ ಗಣಪತಿಯಿಂದ ಸ್ವಲ್ಪ ನಮ್ಮಲ್ಲಿ ಗುಲ್ಬರ್ಗದಾಗೂ ಕೂಡ ಒಗ್ಗಟ್ಟಿನ ಒಂದು ಮಂತ್ರ ಈ ಭಜಿಸ್ತಾ ಅಂತ ಆಗಿದೆ. ಎಲ್ಲ ಯುವಕರು, ಯುವಕ ಮಂಡಳಿಗಳು 21 ದಿನಗಳ ಕಾಲ ಪೂಜೆ.
ಸ್ಮಿತಾ, ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕೂಡ ಇದ್ದಾರೆ. ಸೊ ಅವರು ಬಂದು ಈಗ ಗಣಪನ ದರ್ಶನವನ್ನ ಪಡೆದಿದ್ದಾರೆ. ಸೊ ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ, ಇವತ್ತು ಗಣೇಶ ಹಬ್ಬ ಹೇಗೆ ಆಚರಣೆ ಮಾಡ್ತೀರಿ, ಎಷ್ಟು ಖುಷಿ ಇದೆ? ಯಾಕಂದ್ರೆ ತಾವು ಇಲ್ಲಿ ಬಂದಿದ್ರಿ, ಮನೆಯಲ್ಲೂ ಕೂಡ ಆಚರಣೆ ಮಾಡ್ತೀರಾ?
ಆಚರಣೆ ಮಾಡಿದ್ದೇವೆ ರೀ, ಮನೆಯಲ್ಲೇ ಮಾಡಿದ್ದೇವೆ.
ಮನೆಯಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ರಿ?
ಸ್ಥಾಪನೆ ಮಾಡಿಲ್ಲ ರೀ, ನಮ್ಮ ಮನೆಯಲ್ಲಿ ಗಣೇಶ ಕೂಡ್ಸೋದಿಲ್ಲ, ಈ ವರ್ಷ ಕೂಡಿಸಿಲ್ಲ, ನಮ್ದು ಇದಾಗಿದೆ. ಅದಕ್ಕೆ ಮನೆಯಲ್ಲಿ ನಾನು ಸಿಂಪಲ್ಲಾಗಿ ಕರ್ತಿ ಅದೆಲ್ಲ ಮಾಡಿಕೊಂಡು ಒಂದು ಇದು ಮಾಡ್ಕೊಂಡೇವೆ ರೀ. ಒಂದು ದೇವರಿಗೆ ನಾನೊಂದು ಏನಂತಾರೆ ಒಂದು ವ್ರತ ಮಾಡ್ಕೊಂಡಿದ್ದೆ, ಅದನ್ನೊಂದು ಈಡೇರಿಸಿದ್ದೇನೆ ಗಣೇಶಂದು. ನಾನು ಬಿಜಾಪುರದಿಂದ ಬಂದಿದ್ದೇನೆ.
ಸೊ ಇಲ್ಲಿ ಬಾಲಗಣಪನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ, ಏನ್ ಅನ್ಸುತ್ತೆ?
ಖುಷಿ ಆಗ್ಯದ ರೀ, ಭಾಳ ಖುಷಿ ಅನ್ಸ್ಲಿಕ್ಕತ್ತಿದೆ ರೀ. ಇದೊಂದು ರಾಮ ಮಂದಿರ ನಿರ್ಮಾಣ ಟೈಪ್ ಒಂದು ಇದು ಮಾಡಿದ್ದಾರೆ. ಅದಕ್ಕೆ ನಮ್ಮ ನೆಗೆನಿಯವ್ರು ಕರ್ಕೊಂಡು ಬಂದಿದ್ದಾರೆ. ನಾನಿಲ್ಲಿ ಬಿಜಾಪುರದಿಂದ ಬಂದಿದ್ದೇನೆ ಬೆಳಗ್ಗೆ. ಬಸ್ ಸೊ ನೈಸ್ ಇದೆ.
ಕಲಬುರ್ಗಿಯ ಸಂಭ್ರಮ, ಅಲ್ಲಿ ಇನ್ನಷ್ಟು ಜನರನ್ನ ಮಾತನಾಡಿಸ್ತಿದ್ದಾರೆ ನಮ್ಮ ಪ್ರತಿನಿಧಿ. ಮುಂದುವರಿಸಿ ಮುಂದಿನ ಭಾಗದಲ್ಲಿ ಅದನ್ನು ಕೂಡ ತೋರಿಸ್ತಾ ಹೋಗೋಣ.